ನೋಡ್ರಿ, ನೆಕ್ಸ್ಟ್ ಏನಂದ್ರೆ ದಶಮಾಂಶದ ವ್ಯವಕಲನ ಇದೆ. ಹಾಗಾದರೆ ದಶಮಾಂಶದ ವ್ಯವಕಲನ ಸೇಮ್ ಇದೇ ಥರದ್ದು ಒಂದು ಪ್ರಾಬ್ಲಮ್ಸ್. ಓಕೆ, ಬೇರೆ ಏನು ಚೇಂಜಸ್ ಇಲ್ಲ. ಇಲ್ಲಿ ಏನು ಕೊಟ್ಟಿದ್ದಾರೆ, ಇಪ್ಪತ್ನಾಲ್ಕು ಪಾಯಿಂಟ್ ಇಪ್ಪತ್ನಾಲ್ಕು ಪಾಯಿಂಟ್ ಆರಿದೆ. ಆಮೇಲೆ ಇದನ್ನು ಮೈನಸ್ ಮಾಡಬೇಕು. ಇದು ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆಗಳನ್ನು ಬಿಡಿ ಸ್ಥಾನದಲ್ಲಿ ಬರ್ಕೋಬೇಕು, ಹತ್ತರ ಸ್ಥಾನದಲ್ಲಿರೋದನ್ನ ಹತ್ತರ ಸ್ಥಾನದಲ್ಲಿ ಬರ್ಕೋಬೇಕು. ಈಗ ಬಿಡಿ ಹತ್ತು, ಹೌದಾ? ಇಪ್ಪತ್ನಾಲ್ಕು ಪಾಯಿಂಟ್ ಅಂದರೆ ಡೆಸಿಮಲ್ ಏನು ಆರು. ಆಮೇಲೆ ನೋಡಿ ಈಗೇನಾಯ್ತು, ಇದು ಬಿಡಿ ಸ್ಥಾನದಾಗೈತೆ, ಹೌದಿಲ್ಲ? ಪಾಯಿಂಟ್ ಆಯ್ತು. ನಾಲ್ಕಕ್ಕೆ ನಾಲ್ಕು ಏಳು ಆರು ಮೂರು, ಈ ಜೀರೋ ಈ ಜೀರೋ ತೊಗೊಂಬಿಡ್ರಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದಂತ ಜೀರೋನ ಬರ್ತಿದ್ದೀನಿ, ಓಕೆನಾ? ಹಾಗಾದರೆ ಏನು ಮಾಡೋದು, ಇವಾಗ ಕಳಿಬೇಕು. ಓಕೆ, ಹತ್ತರಲ್ಲಿ ಮೂರು ಕಳೆದ್ರೆ ಹತ್ತರಲ್ಲಿ ಮೂರು ಕಳೆದ್ರೆ ಏಳು ಕೈಲ ಒಂದು. ಓಕೆ, ಹತ್ತರಲ್ಲಿ ಏಳು ಕಳೆದ್ರೆ ಇದು ಆರು ಪ್ಲಸ್ ಒಂದು ಏಳು ಇದೆ, ಓಕೆನಾ? ಹತ್ತರಲ್ಲಿ ಏಳು ಕಳೆದ್ರೆ ಮೂರು ಕೈಲ ಒಂದು. ಹಾಗಾದರೆ ಹ ಅದನ್ನ ಅದನ್ನ ಇಲ್ಲಿ ಏನಪ್ಪ ಅಂದರೆ ನಿಮ್ಗೆ ಆರಿದೆ, ಓಕೆನಾ? ಇದರ ಒಂದು ಸಾಲ ತೊಗೋಬೇಕು, ಹದಿನಾರು ಆಗುತ್ತೆ, ಓಕೆನಾ? ಹದಿನಾರಲ್ಲಿ ಎಂಟು ತೆಗೆದ್ರೆ ಆರು ಉಳಿಯುತ್ತೆ, ಕೈಲ ಒಂದು. ನಾಲ್ಕರಂದ್ರೆ ಇಲ್ಲಿ ನಾಲ್ಕು ನಾಲ್ಕು ಹೋಗ್ತಿತ್ತು, ಬಟ್ ಇಲ್ಲಿ ಏನಾಯಿತು ಸ್ವಲ್ಪ ಒಂದು ಸಂಖ್ಯೆ ಹೆಚ್ಚಿಗೆ ಆಯಿತು, ಓಕೆನಾ? ಇದನ್ನು ಏನು ಮಾಡ್ಬೇಕು ಇವಾಗ, ಹದಿನಾಲ್ಕು ಮಾಡ್ಕೋಬೇಕು. ಇಲ್ಲಿರೋ ಒಂದು ಸಾಲ ತೊಗೋಬೇಕು, ಈಗ ಹದಿನಾಲ್ಕು ಆಯಿತು. ಹದಿನಾಲ್ಕರಲ್ಲಿ ಐದು ಕಳೆದ್ರೆ ಒಂಬತ್ತು, ಕೈಲ ಒಂದು, ಎರಡರಲ್ಲಿ ಒಂದು ಕಳೆದ್ರೆ ಒಂಬತ್ತು. ಹಂಗಾರೆ ಹತ್ತೊಂಬತ್ತು ಪಾಯಿಂಟು ಆರು ಮೂರು ಏಳು ಕೆ ಜಿ, ಓಕೆನಾ? ಅಂದರೆ ಈಗ ಯಾವ ಥರ ಕಳೆದು ಉಳಿದಿದ್ದು ಎಷ್ಟು ಅಂತಂದರೆ ಹತ್ತೊಂಬತ್ತು ಪಾಯಿಂಟು ಆರು ಮೂರು ಏಳು. ಓಕೆ, ಹಾಗಾದರೆ ಗೊತ್ತಾಯ್ತಲ್ಲ ಮಕ್ಕಳು, ಹಾಗಾದರೆ ಯಾವ ಥರ ವ್ಯವಕಲನ ಮಾಡಬೇಕಂತ. ಹಾಗಾದರೆ ನೋಡಿರಿ, ಇನ್ನೊಂದು ಪ್ರಾಬ್ಲಮ್ಸ್ ಇದೆ. ಇಪ್ಪತ್ತೆರಡು ಪಾಯಿಂಟು ಝೀರೋ ನಾಲ್ಕು ಐದು, ಓಕೆನಾ? ಇಪ್ಪತ್ತೆರಡು ಪೂರ್ಣ ಸಂಖ್ಯೆ ಇದೆ, ನಮ್ಗೆ ಯಾವ್ದು ಜೀರೋ ಕೊಟ್ಟಿಲ್ಲ, ಸುಮ್ಮನೆ ಬರ್ಕೊರಿ, ಓಕೆನಾ? ಪಾಯಿಂಟ್ ಆದಮೇಲೆ ಎಷ್ಟೇ ಜೀರೋ ಬರ್ಕೊಂಡ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ, ಯಾಕಂದರೆ ನಮ್ಗೆ ಇಲ್ಲಿ ಡೆಸಿಮಲ್ ಆದಮೇಲೆ ಎರಡು ಸಂಖ್ಯೆ ಇದೆಯಲ್ಲ, ಅದ್ರ ಸಲುವಾಗಿ ನಾನು ಏನು ಮಾಡ್ಕೊಂಡೆ ಜೀರೋ. ಇಲ್ಲಿ ಜೀರೋ ಪಾಯಿಂಟ್ ಜೀರೋ ಪಾಯಿಂಟು ನಾಲ್ಕು ಐದು ಇದೆ ಮಕ್ಕಳೇ. ಹಾಗಾದರೆ ಇದನ್ನೇನು ಮಾಡಬೇಕು, ಇಪ್ಪತ್ತೆರಡರಾಗ ಜೀರೋ ಪಾಯಿಂಟು ನಾಲ್ಕು ಐದನ್ನ ಕಳಿಬೇಕು. ಹಾಗಾದರೆ ಐದರಲ್ಲಿ ಹತ್ತರಲ್ಲಿ ಐದು ಹೋದರೆ ಐದು, ಕೈಲ ಒಂದು, ಹತ್ತರಲ್ಲಿ ಐದು ಹೋದರೆ ಐದು, ಕೈಲ ಒಂದು, ಈ ಡಾಟ್ಗೆ ಈ ಡಾಟ್ ಬರೀರಿ. ಇದರಲ್ಲಿ ಇಪ್ಪತ್ತೆರಡು ಇದೆಯಲ್ಲ, ಇಪ್ಪತ್ತೆರಡರಲ್ಲಿ ಒಂದು ಹೋದರೆ, ಎರಡರಲ್ಲಿ ಒಂದು ಹೋದರೆ ಒಂದು, ಇದರಲ್ಲಿ ಏನು ಮತ್ತೆ ಏನು ಯಾವುದು ಬರೋಂಗಿಲ್ಲ, ಒಂದಕ್ಕೊಂದು ಹೋದರೆ ಎರಡಕ್ಕೆ ಎರಡೇ ಬರುತ್ತೆ. ಸೊ ಹಾಗಾಗಿ ಏನಪ್ಪ ಅಂದರೆ ಇಪ್ಪತ್ತೊಂದು ಪಾಯಿಂಟು ಐವತ್ತೈದು ಮಕ್ಕಳೇ, ಓಕೆನಾ? ಯಾವ ಥರ ಗೊತ್ತಾಯ್ತಲ್ಲ ಈ ಥರ ಏನು ಮಾಡಬೇಕಂತ. ಹಾಗಾದರೆ ಇಲ್ಲೊಂದು ಪ್ರಾಬ್ಲಮ್ಸ್ ಇದೆ, ಇದೊಂದು ಸಾಲ್ವ್ ಮಾಡಮ್ರಿ. ಹಾಗಾದರೆ ನೋಡಿ ಮಕ್ಕಳೇ, ಎಂಬತ್ತಾರು ಎಂಬತ್ತಾರು ಮೈನಸ್ಸು ಏನಿದೆ ಎಪ್ಪತ್ತೆಂಟು ಪಾಯಿಂಟು ನಾಲ್ಕು ಐದು ಇದೆ ಮಕ್ಕಳೇ. ಹಾಗಾದರೆ ಎಂಬತ್ತಾರಕ್ಕೆ ಎಂಬತ್ತಾರು ಬರ್ಕೊಂಡೆ, ಇಲ್ಲಿ ನೋಡಿರಿ ಪಾಯಿಂಟ್ ಆದಮೇಲೆ ಎರಡು ಇದಲ್ಲ, ಎರಡು ಜೀರೋ ಬರ್ಕೊಂಬಿಡ್ರಿ, ಯಾಕಂದ್ರೆ ನಾವು ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಹಾಗಾದರೆ ಎಪ್ಪತ್ತೆಂಟು ಪಾಯಿಂಟು ನಾಲ್ಕು ಐದು, ಹತ್ತರಲ್ಲಿ ಐದು ಕಳೆದ್ರೆ ಐದು, ಕೈಲ ಒಂದು, ಹತ್ತರಲ್ಲಿ ಐದು ಕಳೆದ್ರೆ ಐದು, ಇಲ್ಲಿ ಒಂದು ಕೈಲ ಒಂದು, ಓಕೆನಾ? ಡಾಟಿ ಡಾಟ್ ಇಟ್ಬಿಡ್ರಿ.
ಆರಲ್ಲಿ ಹದಿನಾರರಲ್ಲಿ ಒಂಬತ್ತು ಕಳೆದ್ರೆ, ಹದಿನಾರಲ್ಲಿ ಒಂಬತ್ತು ಕಳೆದ್ರೆ ಏಳು, ಹಾಗಾದರೆ ಎಂಟರಲ್ಲಿ ಒಂದು ಏಳು ಕಳೆದ್ರೆ ಒಂದು, ಹಾಗಾದರೆ ಎಷ್ಟು ಉಳೀತು ಮಕ್ಕಳೇ? ಹಾಗಾದರೆ ಇಲ್ಲಿ ಒಂದಕ್ಕೊಂದು ಜೀರೋ ಆಯಿತು. ಓಕೆನಾ? ಹಾಗಾದರೆ ಏಳು ಪಾಯಿಂಟ್ ಐದು ಐದು, ಏಳು ಪಾಯಿಂಟ್ ಐದು ಐದು. ಓಕೆನಾ? ಗೊತ್ತಾಯ್ತಲ್ಲ ಯಾವ ಥರ ಸ ವ್ಯವಕಲನ ಮಾಡಬೇಕಂತ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡಿರಿ, ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ ಯಾವ ಥರ ನಮಗೆ ಎಕ್ಸಾಮ್ಸಲ್ಲಿ ಈ ಥರ ಸ್ಟೇಟ್ಮೆಂಟ್ ವೈಸ್ ಬಂದಾಗ. ಓಕೆನಾ? ಒಂದು ಲೈನಲ್ಲಿ ಕ್ವಶನ್ಸ್ನ ಯಾವ ಥರ ಕೊಟ್ಟಾಗ ನಾವು ಯಾವ ಥರ ಸಾಲ್ವ್ ಮಾಡಬೇಕು. ಈಗ ವ್ಯವಕಲನ ಮಾಡಿದ್ರಿ, ವ್ಯವಕಲನದ ಮೇಲೆ ಒಂಥರ ಪ್ರಾಬ್ಲಮ್ಸ್ ಬಂದಿದೆ, ಯಾವ ಥರ ಬಂದಿದೆ ಅಂತ ನೋಡೋಣ. ಓಕೆನಾ ಮಕ್ಕಳೇ? ಹಾಗಾದರೆ ಹದಿನಾರು ಪಾಯಿಂಟ್ ಎರಡು ಮೀಟರ್ ಮೀಟರ್ ಉದ್ದದ ಗೋಡೆಗೆ ಬಣ್ಣ ಹಚ್ಚಲು ಹೇಳಲಾಯಿತು. ಆದರೆ ಕೆಲಸಗಾರ ಹನ್ನೆರಡು ಪಾಯಿಂಟ್ ಒಂಬತ್ತು ನಾಲ್ಕು ಮೀಟರ್ ಉದ್ದದ ಗೋಡೆಗೆ ಬಣ್ಣ ಹಚ್ಚಿದ ಹಚ್ಚಿದರೆ ಇನ್ನೂ ಬಣ್ಣ ಹಚ್ಚಲು ಉಳಿದಿರೋ ಭಾಗ ಎಷ್ಟು ಅಂತ ಕೇಳಿದ. ಮಕ್ಕಳೇ, ಒಂದು ಗೋಡೆ ಇದೆ, ಆ ಗೋಡೆಗೆ ಪೇಂಟ್ ಹಚ್ಚಕ್ಕೆ ಹೇಳಿದ್ದಾರೆ. ಎಷ್ಟಿದೆ ಗೋಡೆದು? ಹದಿನಾರು ಪಾಯಿಂಟ್ ಎರಡು ಐದು ಇದೆ. ಓಕೆನಾ? ಹಾಗಾದರೆ ಅವ್ನಿಗೆ ಎಷ್ಟು ಹೇಳೋಕ್ಕೆ ಅಂದರೆ ಇದೆಲ್ಲ ಗೋಡೆಗೆ ಪೇಂಟ್ ಹಚ್ಚಪ್ಪ ಅಂತ ಹೇಳಿದರು. ಹಾಗಾದರೆ ಅವನೇನು ಮಾಡ್ದ ಅಂತಂದರೆ ಹನ್ನೆರಡು ಪಾಯಿಂಟು ಒಂಬತ್ತು ನಾಲ್ಕು ಹಚ್ಚಿ ಹೋದ. ಅವನು ಎಷ್ಟು ಬಿಟ್ಟು ಹೋದಂತ ಉಳಿದಿದ್ದು ಎಷ್ಟು ಉಳಿದಿದೆ ಅಂತ ಹೇಳಿ ಕೇಳ್ತಾರೆ. ಓಕೆನಾ? ಹಾಗಾದರೆ ಏನು ಮಾಡಬೇಕು ನಾವು? ಫಸ್ಟಿಗೆ ಹದಿನಾರು, ಓಕೆನಾ, ಹದಿನಾರು ಪಾಯಿಂಟ್ ಎರಡು ಐದು ಬರ್ಕೋಬೇಕು. ಆಮೇಲೆ ಅವನು ಉಳು ಎಷ್ಟು ನಾ ಪೇಂಟ್ ಮಾಡಿದ್ದ? ಹನ್ನೆರಡು ಪಾಯಿಂಟ್ ಒಂಬತ್ತು ನಾಲ್ಕು ಪೇಂಟ್ ಮಾಡ್ದ. ಹಾಗಾದರೆ ಉಳಿದಿದ್ದು ಎಷ್ಟು ಮಕ್ಕಳೇ ನೋಡಿರಿ, ಐದರಲ್ಲಿ ನಾಲ್ಕು ಕಳೆದ್ರೆ ಒಂದು, ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರೆ ಇಲ್ಲಿ ನೋಡಿರಿ, ಇದು ಸಣ್ಣ ಸಂಖ್ಯೆ ದೊಡ್ಡ ಸಂಖ್ಯೆ ಇದೆ, ಅದಕ್ಕೆ ಇದನ್ನೇನು ಮಾಡಿದೆ, ಇಲ್ಲಿದ್ದ ಒಂದು ಸಾಲ ತೊಗೊಂಡೆ, ಹನ್ನೆರಡು ಆಯಿತು. ಓಕೆನಾ? ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರೆ ಮೂರು, ಕೈಲ ಒಂದು, ಅವಾಗ ಇಲ್ಲಿಂದ ತೊಗೊಂಡಿದ್ವಲ್ಲ ಇಲ್ಲಿ ಕೊಟ್ಬಿಡ್ಬೇಕು. ಓಕೆನಾ? ಆರಲ್ಲಿ ಮೂರು ಕಳೆದ್ರೆ ಮೂರು, ಓಕೆ, ಒಂದರಲ್ಲಿ ಒಂದು ಜೀರೋ, ಅಂದರೆ ಇಲ್ಲಿ ಪಾಯಿಂಟ್ ಇದ್ದರೆ ಡೆಸಿಮಲ್ ಮೂರು ಪಾಯಿಂಟ್, ಅಂದರೆ ಇಲ್ಲಿ ಉಳಿದಿದ್ದು ಎಷ್ಟು ಹಂಗಾರೆ ಮೂರು ಪಾಯಿಂಟ್ ಮೂರು ಒಂದು ಲೀ ಏನು ಪ್ಲೇಸ್ ಮೀಟ್ರ್ ಉಳೀತು. ಓಕೆನಾ? ಮೂರು ಪಾಯಿಂಟ್ ಮೂರು ಒಂದು ಮೀಟ್ರ್ ಗೋಡೆ ಏನಾಗೈತೆ ಇನ್ನೂ ಪೇಂಟ್ ಮಾಡಲಾರ್ದ ಉಳಿದಿದೆ ಅಂತ ಹೇಳ್ಯಾರ. ಓಕೆನಾ? ಗೊತ್ತಾಯ್ತಾ ಮಕ್ಕಳು ಯಾವ ಥರ ಅಂತ ಹೇಳಿ? ಓಕೆ, ಇದೇ ಥರದ ಪ್ರಾಬ್ಲಮ್ಸನ್ನ ಸಾಲ್ವ್ ಮಾಡಬೇಕು. ಓಕೆ, ಹಾಗಾದರೆ ದಶಮಾಂಶದ ಗುಣಾಕಾರ. ಹಾಗಾದರೆ ದಶಮಾಂಶದ ಗುಣಾಕಾರ ಅಂದ್ರೆ ಏನು? ಇದು ಯಾವ ಥರ ಎಕ್ಸಾಮ್ಸಿಗೆ ಬರುತ್ತೆ? ಓಕೆನಾ? ನೋಡೋಣ ಮಕ್ಕಳು, ನಿಮಗೆ ಮಲ್ಟಿಪ್ಲಿಕೇಶನ್ ಮಾಡೋಕೆ ಅಥವಾ ಗುಣಾಕಾರ ಮಾಡೋಕ್ಕೆ ಬಂದರೆ ಸಾಕು, ಬೇರೆ ಏನಿಲ್ಲ. ಇಲ್ಲಿ ಏನು ಕೊಟ್ಟಿದೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇದನ್ನೆಲ್ಲ ಫಸ್ಟಿಗೆ ಈ ಡೆಸಿಮಲ್ನ ಸದ್ಯ ಕನ್ಸಿಡರ್ ಮಾಡಬೇಡ್ರಿ, ಲಾಸ್ಟಿಗೆ ಯಾವ ಥರ ಕನ್ಸಿಡರ್ ಮಾಡಬೇಕಂತ ಹೇಳ್ತಾ ಹೋಗ್ತೀನಿ. ಓಕೆನಾ ಮಕ್ಕಳೇ? ಹಾಗಾದ್ರೆ ಇಲ್ಲಿ ನೋಡ್ರಿ, ಈಗ ನಾವೇನು ಮಾಡಮ್ರಿ, ನೂರ ಇಪ್ಪತ್ತು ಪಾಯಿಂಟ್ ಆರು ನಾಲ್ಕಿದೆ. ಓಕೆನಾ? ನೂರ ಇಪ್ಪತ್ತು ಪಾಯಿಂಟ್ ಆರು ನಾಲ್ಕು, ನೂರ ಇಪ್ಪತ್ತು ಪಾಯಿಂಟ್ ಆರು ನಾಲ್ಕು, ಈ ಆರು ನಾಲ್ಕು ಪಾಯಿಂಟ್ ಐತಲ್ಲ ಅದು ಬಿಟ್ಬಿಡ್ರಿ, ಅಷ್ಟೇ ಇರಲಿ ಅದು. ಓಕೆನಾ? ಈ ಥರ ಡಿವೈಡ್ ಮಾಡ್ಕೊರಿ. ಓಕೆ, ನೂರ ಇಪ್ಪತ್ತು ಪಾಯಿಂಟು ಪಾಯಿಂಟ್ ಬಿಟ್ಬಿಡ್ರಿ, ಆರು ನಾಲ್ಕು ಅಷ್ಟೇ ತೊಗೋರಿ, ಇಂಟು ನಾಲ್ಕು. ಮಕ್ಕಳೇ ನಾಲ್ಕು ನಾಲ್ಕಲೆ ಹದಿನಾಲ್ಕು ಆರು, ಕೈಲ ಒಂದು, ಆರು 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 ನಾಲ್ಕಲೆ ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದಕ್ಕೆ ಐದು, ಕೈಲ ಎರಡು, ಆರು ಇಂಟು ಜೀರೋ ಅಂದರೆ ನಾಲ್ಕು ಇಂಟು ಜೀರೋ ಅಂದರೆ ಜೀರೋ ಪ್ಲಸ್ ಎರಡು ಎರಡು, ಎರಡು ಏಳು ಎಂಟು, ನಾಲ್ಕು ಏಳು ಎಂಟು, ನಾಲ್ಕು ಒಂದಲೇ ನಾಲ್ಕು. ಹಾಗಾದರೆ ನಮ್ಗೆ ಎಷ್ಟು ಬಂತು ಇಲ್ಲಿ? ನಲ್ವತ್ತೆಂಟು ಸಾವಿರದ ಏಳ್ನೂರ ಐವತ್ತಾರು ಬಂತು ಮಕ್ಕಳೇ. ಹಾಗಾದರೆ ಈಗ ಡೆಸಿಮಲ್ ಇತ್ತಲ್ಲ, ಎಷ್ಟಾದಮೇಲೆ ಒಂದು ಸಂಖ್ಯೆ ಎರಡು ಸಂಖ್ಯೆ ಆದಮೇಲೆ ಇತ್ತು ಹೌದಿಲ್ಲ? ಹಾಗಾದರೆ ಎರಡು ಸಂಖ್ಯೆ ಆದಮೇಲೆ ಇಟ್ಬಿಡ್ಬೇಕು ಡೆಸಿಮಲ್. ಓಕೆನಾ? ಇಲ್ಲಿ ಎಷ್ಟು ಸಂಖ್ಯೆ ಆದಮೇಲೆ ಅಂದರೆ ದಶಮಾಂಶ ಇದೆ, ಅಷ್ಟು ಸಂಖ್ಯೆ ಆದಮೇಲೆ ಮಲ್ಟಿಪ್ಲಿಕೇಶನ್ ಆದಮೇಲೆ ಎಷ್ಟು ಸಂಖ್ಯೆ ಆದಮೇಲೆ ಏನು ಮಾಡಬೇಕು, ಡೆಸಿಮಲ್ ಪಾಯಿಂಟ್ನ ಹಾಕಿಬಿಡ್ಬೇಕು. ಹಾಗಾದರೆ ನಾಲ್ಕುನೂರ ಎಂಬತ್ತೆರಡು ಪಾಯಿಂಟು ಐದು ಆರು ಆಗುತ್ತೆ. ಓಕೆನಾ? ಗೊತ್ತಾಯ್ತಲ್ಲ ಮಕ್ಕಳು ಯಾವ ಥರ ಮಾಡಬೇಕಂತ. ಹಾಗಾದರೆ ಇಲ್ಲೊಂದು ಪ್ರಶ್ನೆ ಇದೆ, ಇಲ್ಲೇನಿದೆ ಇದನ್ನು ಡೈರೆಕ್ಟಾಗಿ ಹಚ್ಕೊಂಡ್ಬಿಡ್ರಿ, ಈ ಡೆಸಿಮಲ್ ಈ ಡೆಸಿಮಲ್ ಬಿಡ್ರಿ ಇವಾಗ ಸದ್ಯಕ್ಕೆ. ಓಕೆನಾ? ನೂರ ಅರವತ್ತೆರಡು ಇಂಟು ಹನ್ನೆರಡು, ನೂರ ಅರವತ್ತೆರಡು ಇಂಟು ಹನ್ನೆರಡು, ಹನ್ನೆರಡು ಏಳೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು ಕೈಲ ಎರಡು, ಹನ್ನೆರಡು ಆರ್ಲೆ ಎಪ್ಪತ್ತೆರಡು, ಎಪ್ಪತ್ತೆರಡು ಒಂದೆರಡು ಅಂದರೆ ಎಪ್ಪತ್ನಾಲ್ಕಕ್ಕೆ ನಾಲ್ಕು ಕೈಲ ಏಳು. ಓಕೆನಾ? ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಪ್ಲಸ್ ಅಂತಂದರೆ ಹತ್ತೊಂಬತ್ತು. ಓಕೆನಾ? ಹಾಗಾದರೆ ಮಕ್ಕಳು ಯಾವ ಥರ ಅಂತಂದರೆ ಇದು ಒಂದು ಸಂಖ್ಯೆ ಆದಮೇಲೆ ಒಂದು ಡೆಸಿಮಲ್ ಇದೆ, ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಡೆಸಿಮಲ್, ಅಂದರೆ ಎರಡು ಸಂಖ್ಯೆ ಆದಮೇಲೆ ಏನು ಮಾಡಬೇಕು, ಡೆಸಿಮಲ್ ಇಡಬೇಕು. ಹತ್ತೊಂಬತ್ತು ಪಾಯಿಂಟು ನಾಲ್ಕು ನಾಲ್ಕು, ಹತ್ತೊಂಬತ್ತು ಪಾಯಿಂಟು ನಾಲ್ಕು ನಾಲ್ಕು. ಓಕೆನಾ ಮಕ್ಕಳೇ? ಗೊತ್ತಾಯ್ತಲ್ಲ ಯಾವ ಥರ ಇದನ್ನು ಸಾಲ್ವ್ ಮಾಡಬೇಕಂತ. ಫಸ್ಟಿಗೆ ಎಷ್ಟು ನಂಬರ್ ಇದ್ದಾವೆ ಮೊದಲು ಮಲ್ಟಿಪ್ಲಿಕೇಶನ್ ಮಾಡಬೇಕು, ಆಮೇಲೆ ಏನು ಮಾಡಬೇಕು, ಬಂದಿರೋ ಡೆಸಿಮಲ್ ಅಂತ ಎಣಿಸ್ಬೇಕು. ಅಂದರೆ ಬಂದಿರೋ ಆನ್ಸರ್ಗೆ ಇಲ್ಲಿ ಎಷ್ಟು ಸಂಖ್ಯೆ ಆದಮೇಲೆ ಇದೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದೇ ಸಂಖ್ಯೆ ಇದೆ. ಓಕೆ, ಇಲ್ಲಿ ಎರಡು ಸಂಖ್ಯೆ ಆದಮೇಲೆ ಡೆಸಿಮಲ್ ಐತೆ, ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಡೆಸಿಮಲ್ ಐತೆ. ಓಕೆ ಮಕ್ಕಳೇ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಎರಡು ಸಂಖ್ಯೆ ಆದವಲ್ಲ, ಇಲ್ಲಿ ಎರಡು ಸಂಖ್ಯೆ ಆದಮೇಲೆ ಇಲ್ಲಿ ಎರಡು ಸಂಖ್ಯೆ ಇದೆ, ಇಲ್ಲಿ ಎರಡು ಸಂಖ್ಯೆ. ಅಕಸ್ಮಾತ್ ಇಲ್ಲಿ ಏನಾರು ಒಂದು ಸಂಖ್ಯೆ ಮೇಲೆ ಕೊಟ್ಟಿದ್ರೆ ಇಲ್ಲಿ ಮೂರು ಸಂಖ್ಯೆ ತೊಗೊತಿದ್ದೆ. ಸೊ ಗೊತ್ತಾಯ್ತಲ್ಲ ಯಾವ ಥರ ಅಂತ ಹೇಳಿ. ಹಾಗಾದ್ರೆ ನೋಡಿರಿ ಮಕ್ಕಳೇ, ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ, ಎರಡು ಪ್ರಶ್ನೆನ ನಾನು ನಿಮಗಾಗಿ ಇದನ್ನ ಬಿಟ್ಟಿರ್ತೀನಿ. ಓಕೆನಾ? ಹಾಗಾದರೆ ಇದನ್ನ ಏನು ಮಾಡಿರಿ, ಸಾಲ್ವ್ ಮಾಡಿರಿ. ಓಕೆ, ಹಾಗಾದರೆ ಮುಂದಿನ ಪ್ರಶ್ನೆ ನೋಡಮ್ರಿ ಮಕ್ಕಳೇ. ಹಾಗಾದರೆ ಇಲ್ಲಿ ನೋಡಿರಿ, ಈ ಥರ ಅಂದರೆ ನಮ್ಮ ಎಕ್ಸಾಮ್ ಪರ್ಪಸ್ ಯಾವ ಥರ ಕ್ವಶನ್ಸ್ ಕೇಳ್ತಾರೆ ಆ ಥರ ಕೇಳ್ತಾರೆ. ಅಂದರೆ ಒಂದು ಕಿರಾಣಿ ಅಂಗಡಿಯಲ್ಲಿ zero point two five litres ಅಳತೆಯ ಅರವತ್ತೈದು ಶೇಂಗಾ ಎಣ್ಣೆ ಪ್ಯಾಕೆಟ್ಗಳಿವೆ. ಹಾಗಾದರೆ ಅಂಗಡಿಯಲ್ಲಿರುವ ಎಣ್ಣೆಯ ಪ್ರಮಾಣವನ್ನು ತಿಳಿಸಿ. ಓಕೆನಾ? ಒಂದು ಪ್ಯಾಕೆಟ್ನಲ್ಲಿ ಒಂದು ಪ್ಯಾಕೆಟ್ನಲ್ಲಿ ಎಷ್ಟಿದೆ, ಝೀರೋ ಪಾಯಿಂಟು ಎರಡು ಐದು ಲೀಟ್ರ್ ಇದೆ. ಹಾಗೆ ಎಷ್ಟು ಪಾಕೆಟ್ಗಳಿದಾವೆ ಅಂತಂದರೆ ಒಟ್ಟು ಟೋಟಲ್ಲು ನೂರ ಅರವತ್ತು ಸಾರಿ ಅರವತ್ತೈದು ಪಾಕೆಟ್ಗಳಿದಾವೆ. ಒಂದು ಪ್ಯಾಕೆಟ್ನಾಗ ಝೀರೋ ಪಾಯಿಂಟ್ ಟು ಫೈವ್, ಒಂದು ಪಾಕೆಟ್ನಾಗ ಝೀರೋ ಪಾಯಿಂಟ್ ಟು ಫೈವ್. ಹಾಗಾದರೆ ಅರವತ್ತೈದು ಪಾಕೆಟ್ಗೆ ಎಷ್ಟಾಗುತ್ತೆ ಅಂತ ಕೇಳಿದಾಗ ನಾವೇನು ಮಾಡಬೇಕು, ಮಲ್ಟಿಪ್ಲಿಕೇಶನ್ ಮಾಡಬೇಕು. ಹಾಗಾದರೆ ಅರವತ್ತೈದನ್ನ ಅರವತ್ತೈದು ಹಂಗೆ ತೊಗೋರಿ, ಇಲ್ಲಿ ಇಪ್ಪತ್ತು ಜೀರೋ ಪಾಯಿಂಟ್ ಇಪ್ಪತ್ತೈದಿಲ್ಲ ಅದು ಆಮೇಲೆ ತೊಗೋರಿ. ಓಕೆನಾ? ಇಪ್ಪತ್ತೈದು ಡೈರೆಕ್ಟಾಗೆ ತೊಗೋರಿ. ಓಕೆನಾ ಮಕ್ಕಳೇ? ಹಾಗಾದರೆ ಏನು ಮಾಡಿರಿ, ಡೈರೆಕ್ಟಾಗಿ ಇಪ್ಪತ್ತೈದನ್ನ ಅರವತ್ತೈದು ಇಂಟು ಅರವತ್ತೈದು ಇಂಟು ಅರವತ್ತೈದು ಇಂಟು ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರಿಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರಿಪ್ಪತ್ತೈದಕ್ಕೆ ಐದು ಕೈಲ ಹನ್ನೆರಡು. ಹಾಗಾದರೆ ಇಪ್ಪತ್ತೈದು ಆರಲೆ ಇಪ್ಪತ್ತೈದು ಆರಲೆ ನೂರ ಐವತ್ತು, ನೂರ ಐವತ್ತು ಪ್ಲಸ್ ಹನ್ನೆರಡು ಅಂತಂದರೆ ನೂರ ಅರವತ್ತು ಎರಡು, ನೂರ ಅರವತ್ತೆರಡು. ಓಕೆನಾ? ಹಾಗಾದರೆ ಮಕ್ಕಳೇ ಎಷ್ಟಾದಮೇಲೆ ಪಾಯಿಂಟ್ ಇದೆ ನೋಡಿರಿ, ಎರಡು ಆದಮೇಲೆ ಪಾಯಿಂಟ್ ಇದೆಯಲ್ಲ, ಇಲ್ಲಿ ಎರಡು ಆದಮೇಲೆ ಪಾಯಿಂಟ್ ಇಟ್ರಿ, ಏನಾಯಿತು ಹಂಗಾರೆ ಹದಿನಾರು ಪಾಯಿಂಟ್ ಎರಡು ಐದು ಲೀಟರು ಆಯಿಲ್ ಐತೆ ಅಂತ ಗೊತ್ತಾಯಿತು. ಓಕೆನಾ ಮಕ್ಕಳು? ಎಲ್ಲ ಪಾಕೆಟ್ಗಳನ್ನು ಸೇರಿಸಿರಿ ಎಷ್ಟು ಲೀಟ್ರ್ ಐತೆ, ಹದಿನಾರು ಪಾಯಿಂಟು ಎರಡು ಐದು ಲೀಟರ್ ಇದೆ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡಿರಿ ಮಕ್ಕಳು. ಹಾಗಾದರೆ ನೋಡಿರಿ, ಭಾಗಾಕಾರ ಕ್ರಮದಿಂದ ಭಾಗ ಭಾಗಾಕಾರ ಕ್ರಮದಿಂದ ನೋಡಿದಾಗ ನೋಡಿ ಮಕ್ಕಳೇ, ಭಾಗಾಕಾರದಿಂದ ದಶಮಾಂಶಗಳನ್ನ ಯಾವ ಥರ ಚೇಂಜ್ ಮಾಡ್ತೀವಿ ಅಂತ. ಹಾಗಾದರೆ ನಾವೇನು ಮಾಡಬೇಕು, ಇದ್ರ ಕೂಡ ಈಗೇನು ಮಲ್ಟಿಪ್ಲಿಕೇಶನ್ ಮಾಡಿದ್ರಲ್ಲ ಮಕ್ಕಳೇ, ಅದೇ ಥರ ಭಾಗಾಕಾರ ಮಾಡಬೇಕು. ಮೊದಲು ಪಾಯಿಂಟನ್ನು ಬಿಟ್ಬಿಡ್ರಿ, ಆಮೇಲೆ ನಾವು ನೆಕ್ಸ್ಟ್ ಪಾಯಿಂಟ್ ತೊಗೊಳಮ್ರಿ. ಓಕೆನಾ? ಈಗ ಹನ್ನೆರಡನ್ನು ಹಂಗೆ ಬರ್ಕೋರಿ, ಇಲ್ಲಿ ಹನ್ನೆರಡಿದೆ, ಇಲ್ಲಿ ಇಲ್ಲಿ ಏನಿದೆಲ್ಲ ಅರವತ್ತೆರಡು ಪಾಯಿಂಟ್ ನಾಲ್ಕು ಇದೆ ಅಲ್ಲ, ಆಮೇಲೆ ಪಾಯಿಂಟನ್ನು ನಾವು ಕನ್ಸಿಡರ್ ಮಾಡಮ್ರಿ, ಇವಾಗ ಬಿಟ್ಬಿಡ್ರಿ. ಓಕೆ ಮಕ್ಕಳೇ, ಈಗ ಏನು ಮಾಡಬೇಕಪ್ಪ ಅಂತಂದರೆ ಹನ್ನೆರಡು ಐದಲೇ ಅರವತ್ತು, ನಿಯರೆಸ್ಟ್ ಯಾವುದೈತೆ ಹನ್ನೆರಡು ಐದಲೇ ಅರವತ್ತು, ಉಳಿದದ್ದು ಎರಡು ಒಂದು ನಾಲ್ಕು. ಓಕೆನಾ? ಇಲ್ಲಿ ಪಾಯಿಂಟ್ ಇತ್ತಲ್ಲ, ಈ ಪಾಯಿಂಟ್ ಇತ್ತಲ್ಲ ಅರವತ್ತೆರಡು ಪಾಯಿಂಟ್ ನಾಲ್ಕು, ಈ ಪಾಯಿಂಟ್ ತಗೋರಿ. ಓಕೆನಾ? ಹಾಗಾದರೆ ಹನ್ನೆರಡು ಎಳ್ಳೆ ಹನ್ನೆರಡು ಎಳ್ಳೆ ಇಪ್ಪತ್ತು ನಾಲ್ಕು. ಹಾಗಾದರೆ ಏನು ಬಂತು, ಹನ್ನೆರಡು ಒಂದಲೇ ಹನ್ನೆರಡು ಐದು ಪಾಯಿಂಟ್ ಎರಡು ಅಂತ ಬಂತು. ಹಾಗಾದರೆ ಆನ್ಸರ್ ಏನು, ಐದು ಪಾಯಿಂಟು ಎರಡು. ಹಾಗಾದರೆ ಮಕ್ಕಳು ಇದೇ ಥರದ ಪ್ರಾಬ್ಲಮ್ಸು ಜೀರೋ ಪಾಯಿಂಟ್ ಮೂರು ಆರು ಇದೆ, ಡಿವೈಡೆಡ್ ಬೈ ನಾಲ್ಕು ಇದೆ, ಇದನ್ನು ಯಾವ ಥರ ಮಾಡಬೇಕು? ಓಕೆ ಮಕ್ಕಳೇ ನೋಡಿರಿ, ಹಾಗಾದರೆ ಝೀರೋ ಪಾಯಿಂಟು ಮೂರು ಆರು ಡಿವೈಡೆಡ್ ಬೈ ನಾಲ್ಕು ಅಂತಿದೆ. ನಾವು ಝೀರೋ ಬಿಡ್ ಈ ಸಂಖ್ಯೆಗಳನ್ನು ಬಿಟ್ಬಿಡ್ರಿ. ಓಕೆನಾ? ಆಮೇಲೆ ಬಂದಮೇಲೆ ಹಾಕ್ಕೊಳ್ಳಮ್ಮ. ಓಕೆ, ನಾಲ್ಕು ಮೂವತ್ತಾರು. ಇವಾಗ ನೋಡಿರಿ ಏನಿದೆ, ಒಂಬ ಇಲ್ಲಿ ನಾಲ್ಕು ಒಂಬತ್ತಲೆ ನಾಲ್ಕು ಒಂಬತ್ತಲೆ ಮೂವತ್ತಾರು, ನಾಲ್ಕು ಒಂಬತ್ತಲೆ ಮೂವತ್ತಾರು. ಹಾಗಾದರೆ ಇದನ್ನು ಈ ಥರ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಟೈಪಲ್ಲಿ ಹೇಳ್ಕೊಡ್ತೀನಿ. ಓಕೆನಾ ಮಕ್ಕಳು? ಏನು ಮಾಡಬೇಕಂತಂದರೆ ಈ ಥರ ಬಂದಾಗ ಜೀರೋ ಪಾಯಿಂಟು ತ್ರೀ ಸಿಕ್ಸ್ ಇದೆ, ಡಿವೈಡೆಡ್ ಬೈ ನಾಲ್ಕಿದೆ. ಇದು ಯಾವ ಥರ? ಓಕೆನಾ? ದಶಮಾಂಶ ಮತ್ತು ಶತಾಂಶ. ದಶಾಂಶ ಶತಾಂಶ ಅಂತಂದರೆ ಏನು ಮಾಡಬೇಕು, ಇಲ್ಲಿ ನೂರನ್ನು ಇಂಟು ಡಿವೈಡೆಡ್ ಬೈ ನೂರು ಮಾಡಿದೆ ಮೂವತ್ತಾರು ಅಂತಂದರೆ ಇಲ್ಲಿ ಎಷ್ಟು, ಒಂದು ಎರಡು ಪಾಯಿಂಟ್ ಜೀರೋ ಪಾಯಿಂಟ್ ಆದಮೇಲೆ ಒಂದು ಎರಡು, ನಾಲ್ಕು ಆದಮೇಲೆ ಎರಡು ಜೀರೋ ಬರ್ಕೋಬೇಕು. ಓಕೆ ಮಕ್ಕಳು, ಇವಾಗ ಗೊತ್ತಾಯ್ತಲ್ಲ ಯಾವ ಥರ ಅಂತ ಹೇಳಿ. ಓಕೆ, ಈಗ ಏನು ಮಾಡಬೇಕು, ನಾಲ್ಕುನೂರು ನಾಲ್ಕುನೂರು ಡಿವೈಡೆಡ್ ಬೈ ಮೂವತ್ತಾರು. ಓಕೆ, ಹಾಗಾದರೆ ಇದೇನಾಯಿತು, ಚಿಕ್ಕದಾಯಿತು. ಓಕೆ, ನಾಲ್ಕುನೂರು ದೊಡ್ಡದಾಯಿತು, ಮೂವತ್ತಾರು. ನಾನು ಜೀರೋ ಪಾಯಿಂಟ್ ಜೀರೋ ತೊಗೊಂಡೆ, ಮುನ್ನೂರ ಅರವತ್ತಾಯಿತು, ಇದು ಚಿಕ್ಕದಾಯ್ತು, ಇನ್ನೂ ಇದು ದೊಡ್ಡದಾಯ್ತು. ಅವಾಗ ಏನು ಮಾಡಬೇಕು, ಜೀರೋ ಪಾಯಿಂಟ್ ಜೀರೋ ತೊಗೊಂಡೆ, ಇಲ್ಲಿ ಮತ್ತೊಂದು ಜೀರೋ ಆಯಿತು. ಓಕೆನಾ? ಈ ಎರಡು ಜೀರೋ ಈ ಎರಡು ಜೀರೋ ಹೋಯ್ತು. ಓಕೆನಾ? ನಾಲ್ಕು ಒಂಬತ್ತಲೆ ನಾಲ್ಕು ಒಂಬತ್ತಲೆ ಮೂವತ್ತಾರು, ಕಂಪ್ಲೀಟ್ ಆಗಿ ಜೀರೋ ಆಯಿತು. ಹಾಗಾದ್ರೆ ಏನು ಬಂತು ಹಾಗಾದ್ರೆ ಜೀರೋ ಪಾಯಿಂಟ್ ಜೀರೋ ಒಂಬತ್ತು ಬಂತು ಮಕ್ಕಳು. ಓಕೆನಾ? ಈಗ ಗೊತ್ತಾಯ್ತು ಯಾವ ಥರ ಮಾಡ್ಬೇಕಂತ ಹೇಳಿ. ಓಕೆ, ಡೆಸಿಮಲ್ ಪಾಯಿಂಟ್ ಬಂದಾಗ ಅದನ್ನೇನು ಮಾಡಬೇಕು, ಫ್ರ್ಯಾಕ್ಷನ್ಗೆ ಇದನ್ನ ಕನ್ವರ್ಟ್ ಮಾಡ್ಕೊಂಡು ಇದನ್ನು ಮಲ್ಟು ಮಲ್ಟಿಪ್ಲಿಕೇಶನ್ನ ಮಾಡ್ಬೇಕು ಮಕ್ಕಳೇ. ಹಾಗಾದರೆ ನೋಡಿರಿ ಈಗ. ಓಕೆ, ಮೂರನೇ ಪ್ರಶ್ನೆ ಒಂದಿದೆ. ಓಕೆನಾ? ಈ ಪ್ರಶ್ನೆ ತೊಗೊಳಮ್ರಿ. ಇಪ್ಪತ್ನಾಲ್ಕು ಪಾಯಿಂಟ್ ಜೀರೋ ಐದು ಡಿವೈಡೆಡ್ ಬೈ ಜೀರೋ ಪಾಯಿಂಟ್ ಐದು. ಇದನ್ನು ಯಾವ ಥರ ಮಾಡಬೇಕಂತಂದ್ರೆ ಇಲ್ಲಿ ಎರಡು ಜೀರೋ ಇದೆ, ಇಲ್ಲಿ ಒಂದೇ ಪಾಯಿಂಟ್ ಇದೆ. ಓಕೆನಾ? ಒಂದು ಕಡಿಮೆ ಮಾಡ್ಕೊಂಡು ಇದನ್ನು ಏನು ಮಾಡ್ಬೋದು, ಫಿಫ್ಟಿನ ಮಾಡ್ಬೋದು. ಓಕೆನಾ? ಹಾಗಾದರೆ ಇಲ್ಲಿ ಇದು ಫಿಫ್ಟಿ ಆಗಬೇಕು ಅಂತಂದರೆ ಇದು ಐದು ಆಗಲಿ. ಓಕೆನಾ? ಇಲ್ಲಿರೋ ಒಂದು ಜೀರೋನ ಇಲ್ಲಿ ಒಂದು ಲೆಸ್ ಮಾಡಿದ್ರೆ ಜೀರೋ ಆಯಿತು. ಓಕೆ, ಐದು ಬರಬೇಕು ಅಂತಂದರೆ ಇಲ್ಲಿ ಏನು ಮಾಡಬೇಕು? ಐವತ್ತು ತೊಗೋಬೇಕು. ಓಕೆ, ಐದು ಬಂತು. ಈ ಥರ ಮಾಡ್ಕೋಬೇಕು. ಅಂದರೆ ಇಂಟು ಹಂಡ್ರೆ, ಇದನ್ನು ಇಂಟು ಟೆನ್ ಮಾಡಿಕೊಂಡ್ರೆ ಇದು ಇಂಟು ಹಂಡ್ರೆಡ್ ಮಾಡ್ಕೋಬೇಕು. ಓಕೆನಾ? ಈಗೇನಾಯಿತು ಮೇಲಿದು ಇಪ್ಪತ್ನಾಲ್ಕು ಜೀರೋ ಐದು ಆದರೆ ಕೆಳಗಿಂದು ಐವತ್ತಾಗತ್ತೆ ಮಕ್ಕಳೇ. ಓಕೆನಾ? ಹಾಗಾದರೆ ಈ ಥರ ಮಾಡ್ಕೊಂಡು ಏನು ಮಾಡೋದು? ಡಿವೈಡ್ ಮಾಡೋದು. ಇಲ್ಲಿ ಏನೈತೆ? ಐವತ್ತು, ಎರಡು ನಾಲ್ಕು, ಎರಡು ನೂರ ಐವತ್ತು. ಓಕೆನಾ? ಹಾಗಾದರೆ ನಿಯರೆಸ್ಟ್ ಯಾವುದಿದೆ? ಐದ ನೋಡಿರಿ, ನೀ ಐದು ನಾಲ್ಕಲೆ ಐವತ್ನಾಲ್ಕಲೆ ಐವತ್ನಾಲ್ಕಲೆ ಏನು ಮಾಡಿದ್ರಿ? ಎರಡು ನೂರ ಆಯಿತು. ಐವತ್ನಾಲ್ಕಲೆ ಎರಡು ನೂರು ಅಂತಂದರೆ ಜೀರೋ ನಾಲ್ಕು ಜೀರೋ. ಓಕೆ, ಆಮೇಲೆ ಐದು ಬಂತು. ಓಕೆ, ಐದು ಎಂಟ್ಲೆ ನಲ್ವತ್ತು, ಹೌದಾ? ಐದು ಎಂಟ್ಲೆ ನಲ್ವತ್ತು ಅಂದರೆ ಇಲ್ಲೇ ಐದು ಐವತ್ತಲೆ ಐದು ಐವತ್ತೆಂಟ್ಲೆ ಐದು ನಾಲ್ಕುನೂರು. ಓಕೆನಾ? ಬಂದಿದ್ದೇನು ಐದು ಉಳೀತು. ಓಕೆ, ಹಾಗಾದರೆ ಪಾಯಿಂಟ್ ತೊಗೋರಿ. ಪಾಯಿಂಟ್ ತೊಗೊಂಡು ಜೀರೋ ಮಾಡ್ಕೋರಿ. ಐವತ್ತೊಂದಲೇ ಐವತ್ತು. ಓಕೆ, ಏನಾಯ್ತು ಹಾಗಾದರೆ? ಇದು ಐವತ್ತೊಂದಲೇ ಐವತ್ತು ನಲವತ್ತೆಂಟು ಪಾಯಿಂಟ್ ಒಂದು ಅಂತ ಆನ್ಸರ್ ಬಂತು. ಓಕೆನಾ ಮಕ್ಕಳೇ? ಈ ಥರ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು. ಓಕೆ, ಗೊತ್ತಾಯ್ತಲ್ಲ ಯಾವ ಥರ ತೊಗೋಬೇಕಂತ. ಹಾಗಾದರೆ ಇನ್ನೊಂದು ಎರಡು ಪ್ರಾಬ್ಲಮ್ಸ್ ಈ ಥರ ಇರೋವನ್ನ ಹೇಳ್ತೀನಿ ನೋಡಿರಿ, ಯಾವ ಥರ ಬಂದಾಗ ಯಾವ ಥರ ತೊಗೋಬೇಕಂತ. ನೋಡಿ ಮಕ್ಕಳೇ, ಇಲ್ಲಿ ಜೀರೋ ಪಾಯಿಂಟ್ ಒನ್ ಇತ್ತು ಅಂತಂದರೆ ಯಾವ ಥರ, ಇದು ಒಂದು ಡಿವೈಡೆಡ್ ಬೈ ಹತ್ತಿದಂಗೆ. ಓಕೆನಾ? ಜೀರೋ ಪಾಯಿಂಟ್ ಜೀರೋ ಒನ್ ಇತ್ತಂದರೆ ಒಂದಾದಮೇಲೆ ಪಾಯಿಂಟ್ ಅಲ್ಲ, ಪಾಯಿಂಟ್ ಆದಮೇಲೆ ಒಂದಿದೆ, ಪಾಯಿಂಟ್ ಆದಮೇಲೆ ಎರಡಿದೆ, ಡಿವೈಡೆಡ್ ಬೈ ಹಂಡ್ರೆಡ್. ಇಲ್ಲಿ ಜೀರೋ ಪಾಯಿಂಟ್ ಜೀರೋ ಜೀರೋ ಒಂದು ಎಷ್ಟಾದಮೇಲೆ ಒಂದು ಎರಡು ಮೂರು, ಒಂದು ಡಿವೈಡೆಡ್ ಬೈ ನೂ ಸಾವಿರ. ಓಕೆ ಮಕ್ಕಳು, ಈ ಥರ ಮಾಡ್ಕೊತ ಹೋಗ್ಬೇಕು. ಓಕೆ, ಗೊತ್ತಾಗತ್ತಲ್ಲ ಈ ಥರ ಆನ್ಸರ್ ಮಾಡಬೇಕಂತ. ಓಕೆ, ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗ್ರಿ. ಹಾಗಾದರೆ ನೋಡಿರಿ, ದೀಪಕ್ರವರು ಅಂಗಡಿಯಲ್ಲಿ ಹದಿನೆಂಟು ಪಾಯಿಂಟ್ ಐದು ಕೆ ಜಿ ಸಕ್ಕರೆಯನ್ನು ಎರಡು ಗ್ರಾಮ್ ಇನ್ನೂರು ಗ್ರಾಮ್ಗಳ ಒಂದು ಪ್ಯಾಕೆಟ್ನಂತೆ ತುಂಬಿದರೆ ಎಷ್ಟು ಪ್ಯಾಕೆಟ್ಗಳಾಗುತ್ತವೆ? ನೋಡಿರಿ, ಅವನ ಕಡೆ ಎಷ್ಟು ಕೆ ಜಿ ಸಕ್ಕರೆ ಇದೆ? ಹದಿನೈದುವರೆ ಕೆ ಜಿ ಸಕ್ಕರೆ ಇದೆ. ಆದರೆ ಒಂದು ಚೀಲ, ಒಂದು ಪ್ಯಾಕೆಟಿಗೆ ಎರಡುನೂರು ಗ್ರಾಮ್, ಎರಡುನೂರು ಗ್ರಾಮ್. ಓಕೆನಾ? ಹಾಗಾದರೆ ಪ್ಯಾಕೆಟ್ನಂತೆ ತುಂಬಿದರೆ ಎಷ್ಟು ಪ್ಯಾಕೆಟ್ ಆಗ್ತವೆ ಅಂತ ಕೇಳ್ಯಾರ. ಹಾಗಾದರೆ ಹದಿನೆಂಟು ಪಾಯಿಂಟ್ ಐದು, ಹದಿನೆಂಟು ಪಾಯಿಂಟ್ ಐದು ಡಿವೈಡೆಡ್ ಬೈ ಇದನ್ನ ಏನು ಮಾಡ್ಬೇಕಂತಂದರೆ ಟೂ ಹಂಡ್ರೆಡ್ ಗ್ರಾಮ್ ಇದೆ. ಇಲ್ಲಿ ಕೆ ಜಿ ಇದೆ, ಇಲ್ಲಿ ಗ್ರಾಮ್ ಇದೆ. ಓಕೆ ಮಕ್ಕಳು, ಇದನ್ನ ಚೇಂಜ್ ಮಾಡಬೇಕಲ್ಲ, ಹೌದಾ? ಹಾಗಾದರೆ ಒಂದು ಕೆ ಜಿ ಒಂದು ಕೆ ಜಿ ಒಂದು ಕೆ ಜಿ ಈಕ್ವಲ್ ಟು ಸಾವಿರ ಗ್ರಾಮ್, ಸಾವಿರ ಗ್ರಾಮ್. ಓಕೆನಾ? ಗೊತ್ತಾಯ್ತಲ್ಲ ಸಾವಿರ ಗ್ರಾಮ್ ಅಂದರೆ. ಈಗ ಹದಿನೆಂಟು ಪಾಯಿಂಟ್ ಎಂಟು ಅಂದರೆ ಇಲ್ಲಿ ನೋಡ್ರಿ ಮಕ್ಕಳೇ, ಹದಿನೆಂಟು ಪಾಯಿಂಟ್ ಐದು ಇಂಟು ಸಾವಿರ, ಯಾಕಂದರೆ ಇಲ್ಲಿ ಗ್ರಾಮ್ನಾಗಿದೆ. ಓಕೆನಾ? ಈ ಗ್ರಾ ಕೆ ಜಿದ್ದು ಗ್ರಾಮಿಗೆ ನಾವು ಕನ್ವರ್ಟ್ ಮಾಡ್ಕೋಬೇಕಿದೆ. ಓಕೆನಾ? ಸಾವಿರ ಇಂಟು ಸಾವಿರ. ಹಾಗಾದರೆ ಇಲ್ಲೊಂದು ಜೀರೋ ಪಾಯಿಂಟ್ ಇತ್ತಲ್ಲ, ಇದು ಏನಾಯಿತು? ನೂರ ಎಂಬತ್ತೈದು ಆಯಿತು. ಇಂಟು ಈಗ ಒಂದು ಜೀರೋ ಹೋಯ್ತಲ್ಲ, ಈ ಜೀರೋ ಅಂದರೆ ಈ ಕಡೆ ಬಂದುಬಿಡಬೇಕು. ಓಕೆನಾ? ನೂರ ಎಂಬತ್ತೈದು ಇಂಟು ನೂರು. ಹಾಗಾದ್ರೆ ಈಗ ನೂರ ಎಂಬತ್ತೈದು ಅಂದರೆ ಹದಿನೆಂಟು ಸಾವಿರದ ಐದುನೂರು ಆಯ್ತು ಇವಾಗ. ಓಕೆನಾ ಮಕ್ಕಳೇ? ಹದಿನೆಂಟು ಸಾವಿರ ಐದು ಹದಿನೆಂಟು ಸಾವಿರದ ಐದು ನೂರು ಹದಿನೆಂಟು ಸಾವಿರದ ಐದುನೂರು ಡಿವೈಡೆಡ್ ಬೈ ಎರಡು ನೂರು. ಈ ಎರಡು ನೂರನ್ನ ತೆಗೆದುಬಿಡ್ರಿ, ಈ ಎರಡು ನೂರು ತೆಗೀರಿ. ಓಕೆನಾ? ಈ ಎರಡು ಇದನ್ನೇನು ಮಾಡಬೇಕು, ಎರಡು ಈಗ ಏನು ಉಳಿತು ಮಕ್ಕಳೇ? ಹಾಗಾದರೆ ನೂರ ಎಂಬತ್ತೈದು ನೂರ ಎಂಬತ್ತೈದು ಡಿವೈಡೆಡ್ ಬೈ ಎರಡು. ಈಗ ಇದನ್ನೇನು ಮಾಡಬೇಕು ವಾಪಸ್ಸು?
ಡಿವೈಡ್ ಮಾಡ್ಕೋಬೇಕು. ಯಾವ ಥರ? ಎರಡು ನೂರ ಎಂಬತ್ತೈದು, ಎರಡು ಒಂಬತ್ತಲೇ ಹದಿನೆಂಟು, ಎರಡು ಒಂಬತ್ತಲೇ ಹದಿನೆಂಟು, ಜೀರೋ ಜೀರೋ ಐದು ಉಳೀತು. ಓಕೆನಾ? ಎರಡ ಎರಡಲೇ ನಾಲ್ಕು, ಎರಡು ಏಳೇ ನಾಲ್ಕು ಅಂದರೆ ಒಂದು ಉಳೀತು, ಪಾಯಿಂಟ್ ತೊಗೊಂಡು ಜೀರೋ ಆಯಿತು. ಎರಡು ಐದಲೇ ಹತ್ತು, ಹಾಗಾದರೆ ಏನು ಬಂತು? ತೊಂಬತ್ತೆರಡು ಪಾಯಿಂಟ್ ಐದು, ತೊಂಬತ್ತೆರಡು ಪಾಯಿಂಟ್ ಐದು. ಮಕ್ಕಳಿಗೆ ಗೊತ್ತಾಯ್ತಲ್ಲ ಎಷ್ಟು ಅವನಂದ್ರೆ ಎಷ್ಟು ಪ್ಯಾಕೆಟ್ ಆತವ ಹಂಗಾರೆ? ತೊಂಬತ್ತೆರಡು ಪಾಯಿಂಟ್ ಐದು ಪ್ಯಾಕೆಟ್ಗಳು ಆಗ್ತವೆ ಅಂತ ಆನ್ಸರ್ ಬಂದಂಗೆ. ಹಾಗಾದರೆ ಮಕ್ಕಳ ಮುಂದಿನ ಪ್ರಶ್ನೆ ನೋಡ್ರಿ, ಇಲ್ಲಿ ಭಿನ್ನ ರಾಶಿಗಳನ್ನು ದಶಮಾಂಶದಲ್ಲಿ ಬರೆಯುವುದು. ಇಷ್ಟೊತ್ತು ನಾವೇನು ಹೇಳಿದ್ವಿ? ಭಾಗಾಕಾರ ಮಾಡಿದ್ವಿ, ಓಕೆನಾ, ಗುಣಾಕಾರ ಮಾಡಿದ್ವಿ, ವ್ಯವಕಲನ ಮಾಡಿದ್ವಿ, ಸಂಕಲನ ಮಾಡಿದ್ವಿ. ಈಗ ಬಂದಿರತಕ್ಕಂಥಪ್ಪ ಅಂದ್ರೆ ಭಿನ್ನ ರಾಶಿಯಲ್ಲಿ ದಶಮಾಂಶಗಳನ್ನು ಬರೆಯೋದು. ಭಿನ್ನ ರಾಶಿಯಲ್ಲಿರ್ತಕ್ಕಂಥವನ್ನ ದ ಭಿನ್ನ ರಾಶಿಯ ದಶಮಾಂಶ ಕನ್ವರ್ಟ್ ಹೆಂಗೆ ಮಾಡಬೇಕು? ಈಗ ಏಳಿದೆ, ಏಳು ಡಿವೈಡೆಡ್ ಬೈ ಎಂಟಿದೆ. ಇದನ್ನು ದಶಮಾಂಶಕ್ಕೆ ಕನ್ವರ್ಟ್ ಮಾಡಬೇಕು. ಇದು ಭಿನ್ನ ರಾಶಿ ಇದೆ, ಇದನ್ನು ದಶಮಾಂಶಕ್ಕೆ ಕನ್ವರ್ಟ್ ಮಾಡಬೇಕು. ಇದನ್ನು ಏನು ಮಾಡಬೇಕು? ಡಿವೈಡ್ ಮಾಡಬೇಕು. ಡಿವೈಡ್ ಮಾಡ್ಬೇಕಂದ್ರೆ ಏಳಿದೆ. ಓಕೆನಾ ಮಕ್ಕಳೇ? ಈಗ ಮೇಲೆ ಅಂಶ ಚಿಕ್ಕದಿದೆ, ಛೇದ ದೊಡ್ಡದಿದೆ. ಹಾಗಾದರೆ ಏನು ಮಾಡಬೇಕು? ಪಾಯಿಂಟ್ ತೊಗೋಬೇಕು, ಜೀರೋ ಪಾಯಿಂಟ್ ಎಪ್ಪತ್ತೈದು. ಓಕೆನಾ? ಹಾಗಾದರೆ ನಿಯರೆಸ್ಟ್ ಇದೆ ಯಾವುದಿದೆ? ಓಕೆನಾ? ಎಂಟ ಐದಲೇ ನಲ್ವತ್ತೈದು, ಎಂಟು ಆರಲೆ ನಲ್ವತ್ತು, ಎಂಟು ಏಳು ಐವತ್ತಾರು, ಎಂಟು ಎಂಟಲೇ ಅರವತ್ನಾಲ್ಕು, ಎಂಟು ಎಂಟಲೇ ಅರವತ್ನಾಲ್ಕು. ಹಾಗಾದರೆ ಎಷ್ಟು ಉಳೀತು ಮಕ್ಕಳೇ? ಹಾಗಾದರೆ ಆರು ಉಳೀತು. ಹಾಗಾದರೆ ಜೀರೋ ಬಂತಿದ್ದು. ಓಕೆನಾ? ಆರು ಉಳೀತು. ಮತ್ತು ಚಿಕ್ಕ ಸಂಖ್ಯೆ ಆಯ್ತು, ಇಲ್ಲಿ ಜೀರೋ ತೊಗೋರಿ. ಓಕೆನಾ? ಎಂಟ ಐದಲೇ ನಲ್ವತ್ತೈದು, ಎಂಟು ಆರಲ್ಲಿ ನಲ್ವತ್ತು, ಎಂಟು ಏಳೆ ಐವತ್ತಾರು, ಎಂಟು ಏಳೆ ಐವತ್ತು ಆರು. ಎಷ್ಟು ಉಳೀತು ಹಾಗಾದರೆ? ಮತ್ತೆ ನಾಲ್ಕು ಉಳೀತು, ಇಲ್ಲಿ ಬಂದು ಜೀರೋ ಆಯಿತು. ಓಕೆ ಮಕ್ಕಳು, ನಾಲ್ಕು ಉಳೀತು, ಪಾಯಿಂಟ್ ಐತಲ್ಲ, ಜೀರೋ ತೊಗೊಂಬಿಟ್ರಿ. ಓಕೆನಾ? ಎಂಟು ಐದಲೇ ನಲ್ವತ್ತು, ಎಂಟು ಐದಲೇ ನಲ್ವತ್ತು. ಹಾಗಾದರೆ ಎಷ್ಟು ಉಳೀತು? ಜೀರೋ ಆಯಿತು. ಹಾಗಾದರೆ ಇದು ಎಷ್ಟು ಬರುತ್ತೆ ಮಕ್ಕಳಾಗಾದರೆ? ಏಳು ಡಿವೈಡೆಡ್ ಬೈ ಎಂಟು. ನೋಡಿರಿ ಈ ಕಡೆ ಬರ್ರಿ, ಏಳು ಡಿವೈಡೆಡ್ ಬೈ ಎಂಟು ಅಂತಂದರೆ ಇಲ್ಲೈತಲ್ಲ, ಇದು ಅಷ್ಟು ಬರ್ರಿ, ಜೀರೋ ಪಾಯಿಂಟ್ ಎಂಟು ಏಳು ಐದು. ಗೊತ್ತಾಯ್ತಾ ಆನ್ಸರ್ ಯಾವ ಥರ ಅಂತ ಹೇಳಿ? ಓಕೆ ನಮ್ಮ ಮಕ್ಕಳು, ಯಾವ ಥರ ಅಂತ ಗೊತ್ತಾಯಿತು. ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ತೋರಿಸ್ ನಿಮಗೆ ಯಾವ ಥರ ಇದನ್ನು ಸಾಲ್ವ್ ಮಾಡಬೇಕಂತ. ಈಗ ಈ ಭಿನ್ನ ರಾಶಿಗಿದೆ ಮೂರು ಡಿವೈಡೆಡ್ ಬೈ ನಾಲ್ಕು. ಓಕೆ ಮಕ್ಕಳೇ, ಮೂರು ಡಿವೈಡೆಡ್ ಬೈ ನಾಲ್ಕು ಭಿನ್ನ ರಾಶಿಯಲ್ಲಿದೆ. ಇದನ್ನು ದಶಮಾಂಶಕ್ಕೆ ಕನ್ವರ್ಟ್ ಮಾಡಬೇಕಿದೆ. ಹಾಗಾದರೆ ದಶಮಾಂಶಕ್ಕೆ ಕನ್ವರ್ಟ್ ಮಾಡಬೇಕಂದ್ರೆ ಏನು ಮಾಡಬೇಕು? ನಾಲ್ಕು ದೊಡ್ಡ ಸಂಖ್ಯೆ ಇದೆ, ಮೂರು ಚಿಕ್ಕ ಸಂಖ್ಯೆ ಇದೆ. ಹಾಗಾದರೆ ನಾವೇನು ಮಾಡಬೇಕು? ಹಾಗಾದರೆ ಇದನ್ನು ಮಲ್ಟಿ ಇದು ಡಿವೈಡ್ ಮಾಡಬೇಕಂದ್ರೆ ಚಿಕ್ಕದಾಗತ್ತಲ್ಲ ಸಂಖ್ಯೆನ, ಅದಕ್ಕೆ ನಾ ಏನು ಮಾಡಿದೆ? ಜೀರೋ ಪಾಯಿಂಟ್ ತೊಗೊಂಡೆ, ಮೂವತ್ತಾಯಿತು. ಹಾಗಾದರೆ ನಿಯರೆಸ್ಟ್ ನಾಲ್ಕರ ಮಧ್ಯೆ ಮೂವತ್ತು ಯಾವುದಿದೆ? ಇಲ್ಲಿ ನಾಲ್ಕು ಏಳೆ ಇಪ್ಪತ್ತೆಂಟು, ನಾಲ್ಕು ಏಳು ಇಪ್ಪತ್ತೆಂಟು. ಹಾಗಾದರೆ ಎಷ್ಟು ಉಳೀತು? ಹತ್ತರಲ್ಲಿ ಎಂಟು ಕಳೆದ್ರೆ ಎರಡು ಉಳೀತು, ಇಲ್ಲಿ ಒಂದು ಬಂತು ಜೀರೋ ಆಯಿತು. ಹಾಗಾದರೆ ಇಲ್ಲಿ ಪಾಯಿಂಟ್ ಡೆಸಿಮಲ್ ಐತಲ್ಲ, ಮತ್ತೊಂದು ಜೀರೋ ತೊಗೋರಿ. ಹಾಗಾದರೆ ನಾಲ್ಕು ಐದಲೇ ನಾಲ್ಕು ಐದಲೇ ಇಪ್ಪತ್ತು, ನಾಲ್ಕು ಐದಲೇ ಇಪ್ಪತ್ತು. ಹಾಗಾದರೆ ಆನ್ಸರ್ ಏನು ಬಂತು? Three by four equal to zero point seven five. Decimal ಆಯಿತು, ಇಲ್ಲಿ ಫ್ರ್ಯಾಕ್ಷನ್ ಇದೆ, ಅಂದರೆ ಇದು ಭಿನ್ನ ರಾಶಿಯಲ್ಲಿ ಇದ್ದದ್ದು ದಶಮಾಂಶ ಪದ್ಧತಿಗೆ ಕನ್ವರ್ಟ್ ಆಯಿತು.
ಅಕಸ್ಮಾತ್ ನಮ್ಗೆ ಇದು ವಾಪಸ್ ಬೇಕು ಅಂತಂದರೆ ಇಲ್ಲಿ ನೋಡ್ರಿ ಮಕ್ಕಳು, ಇದನ್ನೇನಾದ್ರು ಈ ಕಡೆ ಈ ಕಡೆ ತರಬೇಕಂದ್ರೆ ಇಲ್ಲೆಷ್ಟಿದೆ, ಜೀರೋ ಪಾಯಿಂಟ್ ಏಳು ಐದಿದೆ. ಇದಕ್ಕೆ ಏನು ಮಾಡಬೇಕು, ಡಿವೈಡೆಡ್ ಬೈ ಹಂಡ್ರೆಡ್ ಮಾಡ್ಕೋಬೇಕು. ಇದೆಷ್ಟು ಜೀರೋ ಒಂದು ಪಾಯಿಂಟ್ ಆದಮೇಲೆ ಒಂದು ಎರಡಿದೆ, ಇದನ್ನೇನು ಮಾಡಿ ಸೆವೆಂಟಿ ಫೈವ್ ಡಿವೈಡೆಡ್ ಬೈ ಒಂದು ಎರಡು, ಒಂದಾದಮೇಲೆ ಎರಡು ಜೀರೋ. ಓಕೆನಾ? ಇಪ್ಪತ್ತೈದು ಮೂರಲೆ ಇಪ್ಪತ್ತೈದು ನಾಲ್ಕಲೆ, ಇವು ಮೂರು ಬೈ ನಾಲ್ಕು ವಾಪಸ್ ಬಂತಲ್ಲ, ಈ ಸಂಖ್ಯೆ ಬಂತಲ್ಲ ವಾಪಸ್ಸು ಮಕ್ಕಳು. ಇದೇ ಥರ ಮಾಡಬೇಕು. ಓಕೆ, ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡಿ ಮಕ್ಕಳೇ. ಭಿನ್ನ ರಾಶಿಯನ್ನು ಶೇಕಡ ಪ್ರಮಾಣದಲ್ಲಿ ಬರೆಯೋದು, ಭಿನ್ನ ರಾಶಿನ ಶೇಕಡವಾರಿನಲ್ಲಿ ಬರಿತಕ್ಕಂಥದ್ದು ಯಾವ ಥರ ಅಂದ್ರೆ ನೋಡ್ರಿ ಮಕ್ಕಳೇ, ಇಲ್ಲಿ ಮೂರು ಬೈ ಎಂಟಿದೆ. ಮೂರು ಬೈ ಎಂಟನ್ನು ಶೇಕಡ ಪ್ರಮಾಣದಲ್ಲಿ, ಇದು ಮೊದಲು ಏನಿದೆ ಇಲ್ಲಿ ಭಿನ್ನ ರಾಶಿಯಲ್ಲಿದೆ, ಇದನ್ನು ಏನು ಮಾಡಬೇಕಾಗೈತೆ, ಪರ್ಸಂಟೇಜ್ನ ತೆಗಿಬೇಕು. ಅಂದರೆ ಇದೇನಪ್ಪ ಶೇಕಡವಾರದ ಪ್ರಮಾಣದಲ್ಲಿ ತೆಗಿಬೇಕಾಗಿದೆ. ಮೂರು ಡಿವೈಡೆಡ್ ಬೈ ಎಂಟು ಇಂಟು ಹಂಡ್ರೆಡ್, ಯಾಕಂದ್ರೆ ಇಲ್ಲಿ ಶೇಕಡ ಅಂತಂದ್ರೇ ನೂರು ಪರ್ಸೆಂಟ್ ಇದ್ದಂಗೆ, ಶೇಕಡ ಅಂದರೆ ನೂರಕ್ಕೆ ಸಮ, ನೂರಕ್ಕೆ ಸಮ ಯಾವುದು ಶೇಕಡ ಅಂದ್ರೇ ನೂರಕ್ಕೆ ಸಮ. ಇಲ್ಲಿ ಮೂರು ಡಿವೈಡೆಡ್ ಬೈ ಎಂಟು ಅಂತ ಕೊಟ್ಟಿದ್ದಾರೆ, ಇದು ನೂರಕ್ಕೆ ಸಮ ಅಂತ ಹೇಳಬೇಕು. ಎಷ್ಟಿದೆ, ಎಂಟರಲ್ಲಿ ಮೂರು ಭಾಗ ಅಂದರೆ ಎಷ್ಟು ಪರ್ಸೆಂಟ್ ಅಂತ ಕೇಳ್ದಂಗೆ. ಹಾಗಾದರೆ ಒಂದು ಒಂದು ಯಾವುದೋ ಒಂದು ಪಿಜ್ಜಾ ಅನ್ಕೋರಿ ಅಥವಾ ರೊಟ್ಟಿ ಅನ್ಕೋರಿ, ಇದನ್ನು ಎಂಟು ಪೀಸ್ ಮಾಡಿದ್ದೀನಿ. ಈ ಎಂಟು ಪೀಸ್ನಲ್ಲಿ ನಾನು ಏನು ಮಾಡಿದ್ದೀನಿ, ಮೂರು ಪೀಸನ್ನು ತಿಂದ್ಬಿಟ್ಟಿದ್ದೀನಿ. ಈ ಮೂರು ಪೀಸ್ ತಿಂದಿನ ಅಂದಮೇಲೆ ಹಾಗಾದರೆ ಎಷ್ಟು ಪರ್ಸೆಂಟ್ ತಿಂದೀನಂತ, ಇದು ಟೋಟಲ್ ಹಂಡ್ರೆಡ್ ಪರ್ಸೆಂಟು, ಹಂಡ್ರೆಡ್ ಪರ್ಸೆಂಟಲ್ಲಿ ಮೂರು ಪೀಸ್ ತಿಂದೀನಿ, ಎಷ್ಟು ಪರ್ಸೆಂಟ್ ತಿಂದಂಗಂತ ಮಕ್ಕಳೇ. ಹಾಗಾದರೆ ನೋಡಿರಿ ಏನು ಮಾಡಿರಿ ಇಲ್ಲಿ, ನಾಲ್ಕು ಎರಡಲೆ ನಾಲ್ಕು ಇಪ್ಪತ್ತೈದಲೆ, ನಾಲ್ಕು ಇಪ್ಪತ್ತೈದಲೆ ಉಳಿದಿದ್ದೆಷ್ಟು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಎಪ್ಪತ್ತೈದು ಡಿವೈಡೆಡ್ ಬೈ ಎಪ್ಪತ್ತೈದು ಡಿವೈಡೆಡ್ ಬೈ ಎರಡು. ಹಾಗಾದರೆ ನೋಡಿರಿ ಮಕ್ಕಳೇ, ಎಪ್ಪತ್ತೈದು ಎರಡನ್ನು ಏನು ಮಾಡಿರಿ, ಎಪ್ಪತ್ತೈದನ್ನ ಡಿವೈಡ್ ಮಾಡಿರಿ, ಏಳು ಐದು, ಎರಡು ಮೂರಲೆ ಆರು, ಒಂದು ಉಳೀತು, ಹದಿನೈದು ಆಯಿತು, ಎರಡು ನಾಲ್ಕಲೆ ಸಾರಿ ಎರಡು ಏಳೆ ಎರಡು ಏಳೆ ಹದಿನಾಲ್ಕು, ಒಂದು ಉಳೀತು, ಪಾಯಿಂಟ್ ತೊಗೊಂಡೆ ಜೀರೋ ಹತ್ತಾಯಿತು, ಎರಡು ಐದಲೆ ಹತ್ತು, ಎರಡು ಐದಲೆ ಹತ್ತು, ಕಂಪ್ಲೀಟಾಗಿ ಜೀರೋ. ಹಂಗಾರೆ ಎಷ್ಟು ಬಂತು, ಮೂವತ್ತೇಳು ಪಾಯಿಂಟ್ ಐದು, ಮೂವತ್ತೇಳು ಪಾಯಿಂಟ್ ಐದು. ಆನ್ಸರ್ ಬಂದಿದೆ ನಮ್ಮ ಮಕ್ಕಳೇ. ಹಾಗಾದರೆ ಇನ್ನೊಂದು ಸರಿ ತೋರಿಸ್ ನೋಡಿರಿ ಇದನ್ನು ಯಾವ ಥರ ಅಂಥೇಳಿ. ಮಕ್ಕಳೇ ಫಸ್ಟಿಗೆ ಏನು ಕೊಟ್ಟಿದ್ರು ನಮಗೆ, ಎಂಟು ಬೈ ಮೂರು ಕೊಟ್ಟಿದ್ರು ಮಕ್ಕಳೇ, ಎಂಟು ಬೈ ಮೂರು ಕೊಟ್ಟಿದ್ರು. ಓಕೆನಾ? ಬರೀ ಮೂರು ಬೈ ಎಂಟು ಕೊಟ್ಟಿದ್ರು. ಇಂಟು ಹಂಡ್ರೆಡ್ ಮಾಡ್ಕೊಂಡೆ, ಇಂಟು ಹಂಡ್ರೆಡ್ ಮಾಡ್ಕೊಂಡೆ, ಯಾಕಂದ್ರೆ ಶೇಕಡ ಅಂತ ಕೇಳಿರೋದ್ರಿಂದ ಶೇಕಡ ಎಷ್ಟಕ್ಕೆ ಸಮ, ನೂರಕ್ಕೆ ಸಮ. ಹಾಗಾದರೆ ನನ್ನ ಕಡೆ ಎಷ್ಟು ಪಿಜ್ಜಾ ಒಂದು ರೊಟ್ಟಿ ಇದೆ, ಆ ರೊಟ್ಟಿನ ಎಂಟು ಪೀಸ್ ಮಾಡಿದ್ದೀನಿ. ಎಂಟು ಪೀಸ್ನಲ್ಲಿ ನಾನು ಎಷ್ಟು ಪೀಸ್ ತಿಂದಿದ್ದೀನಿ, ಮೂರು ಪೀಸನ್ನು ತಿಂದಿದ್ದೀನಿ. ಎಂಟರಲ್ಲಿ ಮೂರು ಪೀಸ್ ತಿಂದಿದ್ದೀನಿ. ಆ ಮೂರು ಪೀಸ್ ಅಂದರೆ ಎಷ್ಟು ಪರ್ಸೆಂಟ್ ಅಂತ ಕೇಳಿದ್ರೆ, ಇದೆಲ್ಲ ಟೋಟಲ್ ನೂರು ಪರ್ಸೆಂಟ್ ಇದ್ದಂಗೆ, ಶೇಕಡ ಅಂದ್ರೆ ನೂರು ಪರ್ಸೆಂಟ್ ಇದ್ದಂಗೆ. ಮೂರು ಪೀಸ್ ತಿಂದೀನಿ, ಎಷ್ಟು ಪರ್ಸೆಂಟ್ ಅಂತ ಕೇಳ್ದಂಗೆ. ಹಾಗಾದರೆ ನಾ ಏನು ಮಾಡಿದೆ, ನಾಲ್ಕು ಎರಡಲೇ ಎಂಟು, ನಾಲ್ಕು ಇಪ್ಪತ್ತೈದಲೇ ನೂರು, ನಾಲ್ಕು ಇಪ್ಪತ್ತೈದಲೇ ನೂರು. ಇಲ್ಲೇನಾಯಿತು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಡಿವೈಡೆಡ್ ಬೈ ಎರಡು ಉಳಿತಲ್ಲ, ಇದು ಎರಡು ತೊಗೊಂಡೆ. ಇದನ್ನು ಡಿವೈಡ್ ಮಾಡ್ತೀನಿ ಯಾವ ಥರ, ಈ ಥರ ಡಿವೈಡ್ ಮಾಡ್ತೀನಿ ನೋಡಿ ಮಕ್ಕಳೇ. ಎರಡ ಮೂರಲೆ ಆರು, ಎರಡ ಮೂರಲೆ ಆರು, ಒಂದು ಉಳಿತಾ, ಒಂದು ಉಳಿತು, ಇದು ಹದಿನೈದು ಆಯಿತು. ಓಕೆನಾ? ಹದಿನೈದು ಆಯಿತು. ಎರಡು ಏಳೆ ಹದಿನಾಲ್ಕು, ಎರಡು ಏಳೆ ಹದಿನಾಲ್ಕು, ಹದಿನೈದರಲ್ಲಿ ಹದಿನಾಲ್ಕು ಹೋದರೆ ಒಂದು ಉಳಿತು. ಆ ಒಂದಕ್ಕೆ ಏನು ಮಾಡಿದೆ, ಪಾಯಿಂಟ್ ತೊಗೊಂಡೆ, ಹತ್ತಾಯಿತು. ಎರಡು ಐದಲೇ ಹತ್ತು, ಎರಡು ಐದಲೇ ಹತ್ತು. ಹಾಗಾದರೆ ಎಷ್ಟಾಯಿತು, ಮೂವತ್ತೇಳು ಪಾಯಿಂಟ್ ಮೂವತ್ತೇಳು ಪಾಯಿಂಟ್ ಐದು. ಇಲ್ಲಿ ಬಂದಿದೆ ಆನ್ಸರ್ ಬಂದಿದೆನಾ?
ಓಕೆ ಮಕ್ಕಳಿಗೆ ಗೊತ್ತಾಯ್ತಲ್ಲ? ಓಕೆ, ಹಾಗಾದರೆ ಇದು ಎರಡು ಬೈ ಮೂರು ಪ ಇದನ್ನು ಯಾವ ಥರ ತೆಗೀತೀವಿ ನೋಡಿ ಮಕ್ಕಳು. ಎರಡು ಡಿವೈಡೆಡ್ ಬೈ ಮೂರು ಇಂಟು ನೂರು. ನಾ ಡೈರೆಕ್ಟಾಗಿ ಮಾಡ್ಕೋಬೋದು. ಯಾವ ಥರ ಇದನ್ನು ಇದನ್ನು ಮಲ್ಟಿಪ್ಲಿಕೇಶನ್ ಮಾಡಿದ್ರು ಡಿವೈಡ್ ಮಾಡ್ಬೋದು. ಓಕೆನಾ? ಯಾವ ಥರ ಆದರೂ ಮಾಡ್ಬೋದು ಮಕ್ಕಳೇ. ಹಾಗಾದರೆ ಈಗ ನಾ ಏನು ಮಾಡ್ತೀನಪ್ಪ ಅಂತಂದರೆ ಇದನ್ನು ಡಿವೈಡ್ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡ್ರೆ ಈಗ ಇಲ್ಲಾಂದ್ರೆ ಇದರಿಂದ ಡಿವೈಡ್ ಆಗಲ್ಲ, ಥರ್ಟಿ ತ್ರೀ ಪಾಯಿಂಟ್ ಸಮಥಿಂಗ್ ಬರುತ್ತೆ. ನಾ ಏನು ಮಾಡ್ತೀನಿ, ಎರಡನ್ನು ಮಲ್ಟಿಪ್ಲಿಕೇಶನ್ ಮಾಡ್ಕೊಂಬಿಡ್ತೀನಿ. ನೂರು ಇಂಟು ಎರಡು ಅಂದರೆ ಎರಡು ನೂರು, ನೂರು ಇಂಟು ಎರಡು ಅಂದರೆ ಎರಡು ನೂರು ಡಿವೈಡೆಡ್ ಬೈ ಮೂರು. ಹಾಗಾದರೆ ಇದನ್ನು ಇಲ್ಲಿ ಇಲ್ಲಿ ಮಾಡ್ತೀನಿ ನೋಡಿ, ಮೂರು ಡಿವೈಡೆಡ್ ಬೈ ಎರಡು ನೂರು. ಈಗ ಆ ಮೂರು ಆರಲೇ ಹದಿನೆಂಟು. ಓಕೆನಾ? ಇಲ್ಲಿ ಲಾಸ್ಟಿಗೆ ತೊಗೊಂಬಿಡೋಣ ಮಕ್ಕಳೇ. ಹಾಗಾದರೆ ಓಕೆ, ಇದನ್ನು ಬರೀಲಿ, ಎರಡು ಇಂಟು ಮೂರು ಇಂಟು ಹಂಡ್ರೆಡ್ ಅಂತಂದರೆ ಇದೇನಾಯಿತು, ಎರಡು ನೂರು ಡಿವೈಡೆಡ್ ಬೈ ಮೂರು ಇದ್ದಂಗೆ ಮೂರನ್ನು ನಾ ಏನು ಮಾಡಿದೆ, ಎರಡು ನೂರಲ್ಲಿ ಮಲ್ಟಿ ಡಿವೈಡ್ ಮಾಡಿದೆ. ಮೂರ ಇಲ್ಲಿ ಇಪ್ಪತ್ತೈದಲ್ಲಿ ಇದು ಎರಡು ಒಂದು ಸಂಖ್ಯೆ ಅಂತ ಎರಡು ಸಂಖ್ಯೆ ತೊಗೊಂಡು, ಇಲ್ಲಿ ಇದು ಮೂರಿದೆ, ಇಲ್ಲಿ ಎರಡಿದೆ, ಚಿಕ್ಕ ಸಂಖ್ಯೆ ಆಯಿತು. ಅದಕ್ಕೆ ನಾ ಎರಡು ಸಂಖ್ಯೆ ತೊಗೊಂಡು ಇಪ್ಪತ್ತಾಯಿತು. ಮೂರ ಆರಲೆ ಹದಿನೆಂಟು, ಮೂರ ಆರಲೆ ಹದಿನೆಂಟು ಅಂದರೆ ಎರಡು ಉಳಿತು, ಇಪ್ಪತ್ತಾಯಿತು. ಮತ್ತು ಮೂರು ಆರಲೆ ಹದಿನೆಂಟು, ಮೂರು ಆರಲೆ ಹದಿನೆಂಟು ಅಂದರೆ ಮತ್ತೆ ಎರಡು ಉಳೀತು. ಆಮೇಲೆ ಮತ್ತೆ ಪಾಯಿಂಟ್ ತೊಗೊಂಡೆ, ಆಮೇಲೆ ಮತ್ತೆ ಇಪ್ಪತ್ತಾಯಿತು, ಮೂರು ಆರಲೆ ಹದಿನೆಂಟು, ಮತ್ತು ಹದಿನೆಂಟು ಎರಡು ಉಳೀತು. ಓಕೆನಾ? ಕಂಟಿನ್ಯೂ ಎರಡು ಉಳಿತೆ. ನಾವೇನು ಮಾಡ್ಬೇಕು, ಎರಡು ಸಂಖ್ಯೆಯಿಂದ ಸ್ಟಾಪ್ ಮಾಡಿಬಿಡ್ರಿ. ಅರವತ್ತಾರು ಪಾಯಿಂಟ್ ಆರು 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 ಅಂದರೆ ಎಷ್ಟು ಬಂತು, ಎರಡು ಡಿವೈಡೆಡ್ ಬೈ ಮೂರು ಅಂತಂದರೆ ಅರವತ್ತಾರು ಪಾಯಿಂಟ್ ಆರು ಆರು ಪರ್ಸೆಂಟ್, ಅರವತ್ತಾರು ಪಾಯಿಂಟ್ ಆರು ಆರು ಪರ್ಸೆಂಟ್. ಅಂದರೆ ಒಂದು ಯಾವುದೋ ಒಂದು ಸರ್ಕಲಲ್ಲಿ ಮೂರು ಭಾಗನ ಮಾಡ್ಕೊಂಡಿದ್ದಾರೆ. ಆ ಮೂರು ಭಾಗದಲ್ಲಿ ಎರಡು ಭಾಗನ ಕಂಪ್ಲೀಟಾಗಿ ಕವರ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಆ ಕವರ್ ಮಾಡ್ಕೊಂಡರಲ್ಲ, ಇದು ಅಷ್ಟೇನು ಕವರ್ ಮಾಡ್ಕೊಂಡ್ರಲ್ಲ, ಎಷ್ಟು ಪರ್ಸೆಂಟ್ ಇದು ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಎಷ್ಟು ಪರ್ಸೆಂಟ್ ಕವರ್ ಮಾಡ್ಕೊಂಡಾರಂದ್ರೆ ಅರವತ್ತಾರು ಪಾಯಿಂಟ್ ಆರು ಆರು ಪರ್ಸೆಂಟನ್ನು ಕವರ್ ಮಾಡ್ಕೊಂಡ್ರ ಅಂತ ಮಕ್ಕಳು. ಓಕೆನಾ? ಹಾಗಾದರೆ ಇಲ್ಲೊಂದಿದೆ ಐದು ಡಿವೈಡೆಡ್ ಬೈ ಐದು ಡಿವೈಡೆಡ್ ಬೈ ನಾಲ್ಕು. ಇದನ್ನು ಯಾವ ಥರ ಅಂದರೆ ಇಂಟು ಹಂಡ್ರೆಡ ಮಾಡಿರಿ. ಇಂಟು ಹಂಡ್ರೆಡು ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೆ, ನಾಲ್ಕು ಇಪ್ಪತ್ತೈದಲೆ ನೂರು, ಇಪ್ಪತ್ತೈದೈದಲೇ ನೂರ ಇಪ್ಪತ್ತೈದು. ಎಷ್ಟು ಪರ್ಸೆಂಟ್ ಹಾಗಾದ್ರೆ ನೂರ ಇಪ್ಪತ್ತೈದು ಪರ್ಸೆಂಟ್. ಮಕ್ಕಳು ಡೈರೆಕ್ಟಾಗಿ ಮಾಡ್ಬೋದಲ್ಲ ಹಾಗಾದರೆ.